ಆನಿವರ್ಸರಿಗೆ ಅಂತ ಸಿಂಗ್ ಮಾಡಿರೋದು. ನೀನೇ ನನ್ನ ಬಂಗಾರ, ನೀನೇ ನನ್ನ ಸಿಂಧೂರ. ನಮ್ ಬರ್ದವ್ರು ಅವರಲ್ಲಿ, ನಾನ್ ಬರ್ದಿದ್ದು ನಾನ್ ಬರ್ದಿದ್ದು ಅಂತ ಹೇಳಿದೆ. ನಮ್ಮ ಏಳುಮಲೆ ಸಿನಿಮಾ ಡೈರೆಕ್ಟರ್ ಪಾಪ ಬರ್ದು ಕೊಟ್ಟಿದ್ದಂಗೆ.
ಡೈರೆಕ್ಟರ್ ಕೆಲ ಆಡ್ತೀರಾ ಈಗ?
ಅಷ್ಟೇ ಅಷ್ಟೇ ಅಷ್ಟೇ. ನಾನು ಈ ಸಾಂಗ್ನ ಖಂಡಿತ ಒಂದು ಬ್ಯೂಟಿಫುಲ್ ವೇ ಅಲ್ಲಿ ಲಾಂಚ್ ಮಾಡ್ತೀನಿ. ಖಂಡಿತ.
ತರುಣ್ ಸರ್ ಪ್ರೆಸೆಂಟ್ ಮಾಡ್ತೀರಾ ಈ ಸಾಂಗ್ನ?
ಪ್ರೆಸೆಂಟ್ ಮಾಡಿ ಆಯ್ತು ಆಲ್ರೆಡಿ ಮಹಾನಟಿಯಲ್ಲಿ.
ಮಾಡಾಯ್ತು ಕಣೋ.
ಮ್ಯಾಮ್, ಮೊನ್ನೆ ಕೂಡ ರಕ್ಷಾಬಂಧನ ಆಯಿತು.
ಆಲ್ರೆಡಿ ಪ್ಲೇ
ದರ್ಶನ್ ಸರ್ ಏನನ್ನ ಭೇಟಿ ಮಾಡೋಕ್ಕೆ ಏನಾದ್ರು ಪ್ರಯತ್ನ ಪಟ್ಟಿದ್ರಾ?
ವಿಶ್ ಮಾಡಿದ್ದೀನಿ ಫಾರ್ ಶೋರ್, ಬಟ್ ಭೇಟಿ ಅಂತೂ ಮಾಡೋಕ್ಕಾಗಿಲ್ಲ ಯಾರಿಗೂ. ನನ್ಗಂತಲ್ಲ, ಯಾರಿಗೂ ಭೇಟಿ ಮಾಡೋಕ್ಕೆ ಚಾನ್ಸ್ ಸಿಕ್ಕಿಲ್ಲ this time Darshan ಸರ್ಗೆ. ಬಟ್ ಅಫ್ಕೋರ್ಸ್ ಅವ್ರು ಎಲ್ಲಿದ್ರು he's always my brother. Raksha Bandhan ಒಂದು ಹೆಸರಷ್ಟೇ, ಅದು ಒಂದಿನ ಅಷ್ಟೇ, but forever Darshan sir is definite. Course ಅವರು ದರ್ಶನ್ ಸರ್ದು ಸಿನಿಮಾ ಸಾಂಗ್, ಟೈಟಲ್ ಟೀಸರ್ ಆಗಲಿ, ಆ ಟೈಟಲೇ ಆಗಿರಲಿ, ಅವ್ರದಂದ್ಮೇಲೆ it is definitely super hit. So ಅದ್ರ ಬಗ್ಗೆ ನಾನು ಮಾತಾಡೋದು ತುಂಬ ಚಿಕ್ಕವಳು. Of course we are all waiting for Devil. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಒಂದೇ ದಿನ ಬರ್ಡೇ, ಆಮೇಲೆ ಆನಿವರ್ಸರಿ ಎರಡು ಸೆಲೆಬ್ರೇಟ್ ಮಾಡ್ತಿದ್ದೀರಾ.
ಡಬಲ್ ಧಮಾಕ.
ಜೊತೆನಲ್ಲಿ ಏಳುಮಲೆ ರಿಲೀಸಿಗೆ ಬೇರೆ ರೆಡಿ ಇದೆ.
ಕರೆಕ್ಟ್.
ಆಫ್ಟರ್ ಮದುವೆ ಆದ್ಮೇಲೆ ಪ್ರೊಡಕ್ಷನ್ ಮಾಡ್ತಿರುವಂಥದ್ದು ಹೇಗೆ ಅನಿಸ್ತಾ ಇದೆ, ಈ ಮೂರು ಒಂದೇ ದಿನ ಬಂದಿರುವಂಥದ್ದು?
ಓ, ಡೆಫಿನೆಟ್ಲಿ ಖುಷಿ ಆಗ್ತದೆ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಇಲ್ಲೇ ಇದೆಯಲ್ಲ ಏಳುಮಲೆ ಸಿನಿಮಾ, ಮೊನ್ನೆ ಸಾಂಗ್, ಎರಡು ಸಾಂಗ್ ರಿಲೀಸ್ ಆಗಿದೆ.
ರಮಣ.
ನೀವು ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ಸಾಂಗ್ ನೋಡಿ. ಖಂಡಿತ ನಿಮ್ಮ cinema, it's a beautiful love story, ಎಲ್ರಿಗೂ ಇಷ್ಟ ಆಗುತ್ತೆ. ರಿಲೀಸ್ ಆಗುವಾಗ ನಾವು ರಿಲೀಸ್ ಡೇಟ್ ಬೇಕಾದಲ್ಲಿ ಅನೌನ್ಸ್ ಮಾಡ್ತೀವಿ. ದಯವಿಟ್ಟು ಸಿನಿಮಾ ನೋಡಿ.
ಓಕೆ, ಯೂಶಲಿ ಮದುವೆ ಆದ ತಕ್ಷಣ ಎಲ್ಲ ಅನ್ಕೊಂಡಿರೋದೇನೋ ಸೋನಾಲ್ ಅವರು ಓಕೆ ಫ್ಯಾಮಿಲಿ, ಮನೆ, ಮಕ್ಕಳು ಅಂತ ಫಿಕ್ಸ್ ಆಗ್ತಾರೆ ಅನ್ಕೊಂಡ್ರು.
ಮಕ್ಕಳು
ಬಟ್ ಸೋನಾಲ್ ಅವರು ಮದುವೆ ಆದ್ಮೇಲೆ 3ರಿಂದ 4 ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ. ಆ ವಿಚಾರವಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಅದು ಸ್ಟೀರಿಯೋಟೈಪ್ಸ್, ಕರೆಕ್ಟ್.
ಯಾಕಂದ್ರೆ ಅದೊಂದು ಡೌಟ್ ಇತ್ತು.
ಅಂದ್ರೆ ನಾನು I think ಮದುವೆ ಆದ್ಮೇಲೆ ತುಂಬಾ ಡೈರೆಕ್ಟರ್ಸ್ ಅದಕ್ಕೆ ವಾಪಸ್ ಹೋದ್ರು, ಸೋನಲ್ ಸಿನಿಮಾ ಮಾಡಲ್ಲ ಮದ್ವೆ ಆದ್ರು ಅಂತ. ಬಟ್ ಖಂಡಿತ ಇಲ್ಲ. I think ಮದ್ವೆ is just a part of life.
ಅಣ್ಣ, ಒಂದೇ ನಿಮಿಷ, ಒಂದೇ ನಿಮಿಷ.
Work ಅನ್ನೋದು ಆಗ್ತಾನೆ ಇರಬೇಕು, and it is going on in my life, thankfully. ನಾನು ಏನು ಗೊತ್ತಾ, God has blessed me. ಜನರು ನಂಗೆ ತುಂಬಾ ಪ್ರೀತಿ ಕೊಟ್ಟಿದ್ದಾರೆ and God has blessed me with good work. ಅದಕ್ಕೆ ಮಾಡ್ತಾ ಇದ್ದೀನಿ. ಎಷ್ಟು ದೇವ್ರು ನಂಗೆ ಎಷ್ಟು ಬ್ಲೆಸ್ ಮಾಡ್ತಾರೆ ಅಷ್ಟು ಕೆಲಸ ಮಾಡ್ತಾ ಇದ್ದೀನಿ. ಮಾದೇವ ಹಿಟ್ ಆಯ್ತು. I think ಮದುವೆ ಆದ್ಮೇಲೆ ನಂದು I think plus ಆಗ್ತಾ ಇದೆ ನನಗೆ.
ಓಕೆ, ಸೊ ತರುಣ್ ಸರ್ ನಿಮ್ಮ ಜೀವನದಲ್ಲಿ ಪ್ಲಸ್ ಆಗಿದ್ದಾರೆ.
ಖಂಡಿತ. ಹೀಸ್ ತರುಣ್ ಅವರು, I think is the biggest biggest blessing ನನ್ನ ಜೀವನದಲ್ಲಿ ಫಾರ್ ಶೋರ್. ಅದಕ್ಕೆ ಎರಡು ಮಾತೇ ಇಲ್ಲ. ನನ್ನ ಇಡೀ ಲೈಫ್ ಇವಾಗ ರಿವಾಲ್ವ್ ಆಗ್ತಿರೋದೇ ಅವ್ರ ಮೇಲೆ. So of course 100% he is my lucky charm.
Okay, Rolex shooting ready ಆಗಿದೆ, ಅದು ಯಾವಾಗ ರಿಲೀಸ್ ಆಗುತ್ತೆ, ಮತ್ತೆ ಯಾವಾಗ ಸ್ಕ್ರೀನ್ ಮೇಲೆ ನೋಡ್ಬೋದು?
Sir, ನಮ್ಮ ಡೈರೆಕ್ಟರ್ ಇಲ್ಲೇ ಕೂತಿದ್ದಾರೆ. ರೋಲೆಕ್ಸ್ ಹೌದು, ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಅದನ್ನು I think ಬೇಗದಲ್ಲಿ ಅನೌನ್ಸ್ ಮಾಡ್ತಾರೆ. ತುಂಬಾ ಸಿನಿಮಾ ರಿಲೀಸ್ಗಿದೆ, ಎಲ್ಲ ಅನೌನ್ಸ್ ಮಾಡ್ತೀವಿ ಬೇಗದಲ್ಲಿ ಅನಿಲ.
ಯಾಕೆ?
ಮ್ಯಾಮ್, ಮದುವೆ ಆಗಿ ಒಂದು ವರ್ಷ ಆಯಿತು ಮ್ಯಾಮ್, ಹೇಗೆ ಅನಿಸ್ತದೆ? ಅಂದರೆ ಒಂದು ವರ್ಷ ಆಗಿ ನಿಮ್ಗೆ ಹೇಗೆ ಅನಿಸ್ತು? ಅಂದರೆ ಗೊತ್ತಾಗ್ಲಿಲ್ಲ ಒಂದು ವರ್ಷ ಆಗಿದ್ದು.
ಖಂಡಿತ ಇವತ್ತಿಗೂ ನಾನು ಆಚೆ ಹೋದ್ರೆ, ಎಲ್ಲಿ ಹೋದ್ರೆ ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತಾನೆ ವಿಶ್ ಮಾಡ್ತಾರೆ. ಒನ್ ಇಯರ್ ಆಗಿರೋದು ನಿಜವಾಗ್ಲೂ ಗೊತ್ತಾಗ್ತಿಲ್ಲ for both of us. And I think ಅದಕ್ಕೆ ಕಾರಣನೇ ಅವರು ಅಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ ನನಗೆ. ಅಂಡ್ ಒನ್ ಇಯರ್ ಅಯ್ಯೋ ಅಯ್ಯೋ ಅಂತ ಎಲ್ಲೂ ಅನ್ಸಿಲ್ಲ. It's gone very smoothly, ತುಂಬಾ ಚೆನ್ನಾಗಿ ಹೋಗಿದೆ. ಅದಕ್ಕೆಲ್ಲ ಕಾರಣ ತರುಣ್ ಅವರು ಅಷ್ಟು ಪ್ರೀತಿಯಿಂದ ಟೇಕ್ ಕೇರ್ ಮಾಡಿದ್ದಾರೆ ನನಗೆ. I think because of him my married life is becoming very very beautiful. I think ನನ್ನ ಜೀ ಕನ್ನಡದಲ್ಲೂ ಈ ವಿಷಯ ಹೇಳಿದ್ದೆ, ನನ್ನ ಇಡೀ ಜೀವನದಲ್ಲಿ ಬೆಸ್ಟ್ ಇಯರ್ ಅನ್ನೋದೇ it was this.
Usually ಹೀರೋಯಿನ್ಸ್ಗಳಿಗೆ title ಕೊಡೋದು ಕಡಿಮೆ, ಬಟ್ ನಿಮಗೆ ನಿಮ್ಮ ಫ್ಯಾನ್ಸ್ ಎಲ್ಲ ಕೊಟ್ಟಿದ್ದಾರೆ ಸ್ಮೈಲ್ ಕ್ವೀನ್ ಅನ್ನೋದು.
ಏ ಇಲ್ಲ, ತುಂಬಾ ತುಂಬಾ ಹೀರೋಯಿನ್ಸ್ ಇದ್ದಾರೆ with big big titles, but thank you for that smiling queen.
ತುಂಬಾ ಕಡಿಮೆ, ತುಂಬಾ ರೇರ್.
Thank you, thank you.
Ma'am, ಮದುವೆ ಆದಮೇಲೆ ಮೊದಲೇ ಬರ್ತಡೆ, ಆ ತರುಣ್ ಸರ್ ಏನು ಗಿಫ್ಟ್ ಕೊಟ್ಟರು ನಿಮಗೆ?
ಹೌದು,
ಅವ್ನು ಯಾಕಂದ್ರೆ ಬ್ಯಾಕ್ ಬರ್ತಾನೆ ಇಲ್ಲ.
ಬೇಜಾರ್ಲಿಂದ ಮದುವೆ ಆಗಿರೋದು.
ಗಿಫ್ಟು ತುಂಬಾ ನೀವು ನೋಡಿರ್ತೀರಾ, ಒಂದ್ ಸೆಟ್ ಆಫ್ ಗಿಫ್ಟ್ಸ್ ಜೀ ಕನ್ನಡದಲ್ಲೇ ಕೊಟ್ಟಿದ್ದಾರೆ. ಅಂಡ್ we had gone ಒಂದು ಚಿಕ್ಕ ಔಟಿಂಗ್ ಹೋಗಿದ್ವಿ. ಅಂಡ್ ತುಂಬಾ ಇದೆ, ಅದು ಸರ್ಪ್ರೈಸ್ ಹೇಳಕ್ಕಾಗಲ್ಲ, ಅದೆಲ್ಲ ಸಸ್ಪೆನ್ಸು.
ಏಳುಮಲೆಯಲ್ಲಿ ಏನಾದ್ರು ಆಕ್ಟ್ ಮಾಡಿದ್ದೀರಾ ಮೇಡಮ್ ಸರ್ಪ್ರೈಸ್ ಆಗಿ?
ಯಾವ್ದ್ರಲ್ಲಿ? ಇಲ್ಲ ಇಲ್ಲಪ್ಪ, ನಾನು ಆಕ್ಟ್ ಮಾಡಿಲ್ಲ.
ಮ್ಯಾಮ್, Tarun Sudhir ಸರ್ಗೋಸ್ಕರ ಒಂದು ಹಾಡು ಹೇಳಿದ್ರಿ, ಒಂದೆರಡು ಲೈನ್ ಹಾಡ್ಬೋದಲ್ಲ ಮೇಡಮ್ ಈಗ ನಮಗೋಸ್ಕರ?
ನಮ್ಗೋಸ್ಕರ.
ಚೆನ್ನಾಗಿ ಹೇಳಿದ್, ಸಖತ್ತಾಗಿತ್ತು ಆಕ್ಚುಲಿ, ಚೆನ್ನಾಗಿತ್ತು ಹೇಳಿದ್ರಿ.
ಅಲ್ಲ, ನೀನೇ ಕೇಳಲ್ಲ, ಹಾಡಿರೋದೇ Tarun Sudhir ಸರ್ಗೋಸ್ಕರ ಅಂತ.
ಹಾ, ಒಂದು ಹಾಡು ನಮಗೋಸ್ಕರ.
ಇರೋದು ನಮ್ಮೂರು.
ಅವ್ರು ಬರ್ಲಿ, ಅವ್ರು ಬರ್ಲಿ.
ಆ ಲೈನ್ ಚೆನ್ನಾಗಿದೆ ಮ್ಯಾಮ್, ಒಂದು ನಮಗೋಸ್ಕರ ಮ್ಯಾಮ್, ಒಂದೆರಡು ಲೈನ್.
ನಮಗೋಸ್ಕರ. ನಮಗೋಸ್ಕರ ಹೇಳಿ.
ಅವ್ರಿಗೋಸ್ಕರ ಕ್ಯಾಮ್ರಾ ಮುಂದೆ ಆಡಿ.